ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಸಿನಿ ರಂಗದಲ್ಲಿ ಗಾಳಿ ಸುದ್ದಿ ಅನ್ನೋದು ಸರ್ವೇ ಸಾಮಾನ್ಯ. ಹಾಗೂ ಪ್ರಸ್ತುತ ಸಿನಿ ರಂಗದಲ್ಲಿ ಓರ್ವ ನಟ ಓರ್ವ ನಟಿಯೊಂದಿಗೆ 2 ಅಥವಾ 3 ಸಿನಿಮಾಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡ್ರೆ ಅವರಿಬ್ಬರ ಮಧ್ಯೆ ಇಲ್ಲದ ಬಾಂಧವ್ಯವನ್ನ ಸೃಷ್ಟಿ ಮಾಡ್ಬಿಡ್ತಾರೆ. ಹಾಗೂ ಇದು ಇಂದಿನದಲ್ಲ, ಬಹಳ ಹಿಂದಿನ ಸಿನಿ ರಂಗದಿಂದಲೂ ಕೂಡ ಇದು ವಾಡಿಕೆಯಾಗಿ ಬಂದುಬಿಟ್ಟಿದೆ. ಉದಾಹರಣೆ ಎನ್ನುವಂತೆ ಕನ್ನಡ ಸಿನಿ ರಂಗದ ದಿಗ್ಗಜ ನಟ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಟಿ ಲೀಲಾವತಿಯವರ ಹೆಸರನ್ನ ತಳುಕು ಹಾಕಿದ್ದು. ಅಂದಿನ ಮಾಧ್ಯಮಗಳು ಹಾಗೂ ಬಹಳಷ್ಟು ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಹಾಗೂ ಲೇಖನಗಳಲ್ಲಿ ಇದರ ಬಗ್ಗೆ ನಾವು ಓದಿದ್ದೇವೆ, ಕೇಳಿದ್ದೇವೆ. ಹಾಗೆ ರವಿ ಬೆಳಗೆರೆರವರು ಬರೆದಿರುವಂತಹ ಡಾಕ್ಟರ್ ರಾಜ್ ಲೀಲಾ ವಿನೋದ ಎನ್ನುವಂತಹ ಪುಸ್ತಕದಲ್ಲೂ ಕೂಡ ಇದರ ಬಗ್ಗೆ ಸವಿವರವಾದ ಮಾಹಿತಿಗಳನ್ನ ನೋಡಬಹುದು. ಸ್ನೇಹಿತರೆ, ಇಂತಹದ್ದೇ ಆದಂತಹ ಗಾಳಿ ಸುದ್ದಿಯೋ ಅಥವಾ ನಿಜ ವಿಷಯವೋ ಗೊತ್ತಿಲ್ಲ, ಈ ಒಂದು ಟೀಕೆಗೆ ಗುರಿಯಾದವರು ಕನ್ನಡ ಸಿನಿರಂಗದ ಮತ್ತೋರ್ವ ದಿಗ್ಗಜ ನಟ ಡಾಕ್ಟರ್ ವಿಷ್ಣುವರ್ಧನ್ ರವರು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಟ ವಿಷ್ಣುವರ್ಧನ್ ರವರು ಓರ್ವ ನಟಿಯನ್ನ ಕದ್ದು ಮುಚ್ಚಿ ಮದುವೆ ಆಗಿದ್ರು. ಬೆಂಗಳೂರಿನಲ್ಲಿ ಆಕೆಗಾಗಿ ಫ್ಲಾಟ್ ಅನ್ನ ಖರೀದಿಸಿ ಆಕೆಯೊಂದಿಗೆ ಗುಟ್ಟಾಗಿ ಸಂಸಾರವನ್ನ ಮಾಡುತ್ತಿದ್ರು ಅನ್ನುವಂತಹ ವಿಚಾರದ ಬಗ್ಗೆ ನಿಮ್ಮೊಂದಿಗೆ ಮುಕ್ತವಾಗಿ ವಿಚಾರವನ್ನ ಹಂಚ್ಕೊಳ್ತಿದ್ದೇನೆ. ಅದಕ್ಕೂ ಮೊದಲು ಈ ಒಂದು ವಿಡಿಯೋವನ್ನ ನೋಡೋದಕ್ಕೂ ಮೊದಲು Dhruvathare YouTube channelನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ಮತ್ತೊಂದು ತೂಕ ಅಂತಾನೆ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಷ್ಟು ಅಭಿಮಾನಿ ಬಳಗವಿದೆಯೋ ಅಷ್ಟೇ ಅಭಿಮಾನಿ ಬಳಗಗಳು ವಿಷ್ಣುವರ್ಧನ್ ರವರಿಗೂ ಕೂಡ ಇದೆ. ಇತ್ತೀಚೆಗಷ್ಟೇ ವಿಷ್ಣುವರ್ಧನ್ ರವರ ಸ್ಮಾರಕದ ವಿಚಾರಕ್ಕೆ ಬಹಳ ದೊಡ್ಡ ಮಟ್ಟಿಗಿನ ಚರ್ಚೆಗಳು ಕೂಡ ನಡೀತಾ ಇದೆ. ಅಂತಹ ಕನ್ನಡ ಸಿನಿಮಾ ರಂಗದ ಓರ್ವ ಶಕ್ತಿದಾಯಕ ನಟ ಅಂದ್ರೆ ವಿಷ್ಣುವರ್ಧನ್ ರವರು. ಇಂತಹ ನಟನ ಚಾರಿತ್ರ್ಯಕ್ಕೆ ಮಸಿ ಬಳಿಯುವಂತಹ ಕೆಲಸಗಳನ್ನ ಅಂದಿನ ಕಾಲದಲ್ಲಿ ಮಾಡಿದ್ರು. ಇಂದಿಗೂ ಕೂಡ ಈ ವಿಚಾರದ ಬಗ್ಗೆ ಬಹಳಷ್ಟು ಚರ್ಚೆಗಳು ಕೂಡ ನಡೆದಿದ್ವು. ಸ್ನೇಹಿತರೆ, ನಟ ವಿಷ್ಣುವರ್ಧನ್ ರವರು ತಮ್ಮ ಜೀವಿತಾವಧಿಯಲ್ಲಿ ಯಾವ ಹೆಣ್ಣು ಮಕ್ಕಳನ್ನು ಕೂಡ ಕೆಟ್ಟ ದೃಷ್ಟಿಯಿಂದ ನೋಡಿದವರಲ್ಲ. ಸಿನಿ ರಂಗದಲ್ಲಿ ತಮ್ಮ ಸಹನಟಿಯರ ಜೊತೆಗೆ ಬಹಳ ವಿನಮ್ರವಾಗಿ ನಡೆದುಕೊಳ್ಳುವಂತಹ ನಟ ಅಂತ ಹೇಳಿ ಅವರ ಜೊತೆ ನಟಿಸಿದಂತಹ ಸಹನಟಿಯರು ಹೇಳ್ತಾ ಇದ್ರು. ಆದ್ರೆ ಕೆಲವೊಂದಷ್ಟು ಮಾಧ್ಯಮಗಳು ಇವರ ಬಗ್ಗೆ ಇಲ್ಲ ಸಲ್ಲದಂತಹ ವಿಚಾರಗಳನ್ನ ಹಂಚಿಕೊಂಡಿದ್ವು. ಇವೆಲ್ಲವೂ ಕೂಡ ಸತ್ಯವೋ ಅಥವಾ ಸತ್ಯಕ್ಕೆ ದೂರವಾದದ್ದೋ ಗೊತ್ತಿಲ್ಲ. ಆದ್ರೆ ಹೀಗೆ ವಿಷ್ಣುವರ್ಧನ್ ರವರನ್ನ ಓರ್ವ ಪತ್ರಕರ್ತ ಅವರ ಬಗ್ಗೆ ಮಾತನಾಡ್ತಾ ಅವರ ಬಗ್ಗೆ ಒಂದು ಸಂದರ್ಶನವನ್ನ ಮಾಡುವಂತ ಸಂದರ್ಭದಲ್ಲಿ ಈ ವಿಚಾರವನ್ನ ಕೇಳ್ತಾರೆ.
ಜನರು ನಿಮ್ಮ ಬಗ್ಗೆ ಬಹಳಷ್ಟು ಮಾತನಾಡ್ತಾ ಇದ್ದಾರೆ, ಸಿನಿಮಾ ರಂಗದಲ್ಲಿ ಒಂದಷ್ಟು ಗಾಳಿ ಸುದ್ದಿಗಳು ತಲೆ ಎತ್ತಿದೆ, ಅದು ನೀವು ಓರ್ವ ನಟಿಯನ್ನ ಗುಟ್ಟಾಗಿ ಮದುವೆ ಆಗಿದ್ದೀರಿ, ಈ ವಿಚಾರದ ಬಗ್ಗೆ ಏನ್ ಹೇಳ್ತೀರಿ ಅಂತ ಆ ಪತ್ರಕರ್ತ ಕೇಳಿದಂತ ಸಂದರ್ಭದಲ್ಲಿ ನಟ ವಿಷ್ಣುವರ್ಧನ್ ರವರು ಹೇಳ್ತಾರೆ, ನೀವೇ ಹೇಳಿದ್ದೀರಾ ಇದು ಗಾಳಿ ಸುದ್ದಿ ಅಂತ, ಅಂದಮೇಲೆ ನಾನು ಅದರ ಬಗ್ಗೆ ಯಾಕೆ ಮಾತನಾಡಬೇಕು ಅಂತ ಕೇಳ್ತಾರೆ. ಆದ್ರೆ ಈ ವಿಚಾರದ ಬಗ್ಗೆ ಬಹಳಷ್ಟು ಜನರಿಗೆ ನಿಮ್ಮ ಮೇಲೆ ಅಸಮಾಧಾನ ಇದೆ, ಅದಕ್ಕಾಗಿ ನೀವು ಇದಕ್ಕೆ ವಿವರಣೆಯನ್ನ ಕೊಡಬೇಕು ಅಂತ ಹೇಳಿದಾಗ ಅವರು ವಿಷ್ಣುವರ್ಧನ್ ರವರು ಹೇಳ್ತಾರೆ, ಅವರು ಒಂದು ಚೂರು ಕೂಡ ಧೈರ್ಯವನ್ನ ಕೆಡದೆ ಅವರು ಹೇಳ್ತಾರೆ, ತಮಗೆ ಈ ವಿಚಾರಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ, ತಾವು ಯಾವುದೇ ನಟಿಯನ್ನ ಗುಟ್ಟಾಗಿ ಮದುವೆ ಆಗಿಲ್ಲ, ಸಂಸಾರವನ್ನು ಕೂಡ ಮಾಡ್ತಾ ಇಲ್ಲ, ಇದರ ಬಗ್ಗೆ ನೀವು ವಿಷ್ಣುವರ್ಧನ್ ಅವರು ಭಾರತಿಯವರನ್ನ ನೀವು ಕೇಳಬಹುದು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಈಗಾಗಲೇ ಭಾರತಿಯವರನ್ನ ವಿಷ್ಣುವರ್ಧನ್ ರವರು ಮದುವೆ ಆಗಿದ್ರು. ಈ ಒಂದು ಸಂದರ್ಶನ ನಡೆದದ್ದು 1986ರಲ್ಲಿ. ಈಗಾಗಲೇ ವಿಷ್ಣುವರ್ಧನ್ ರವರಿಗೆ ಮದುವೆಯಾಗಿ ಸುಮಾರು 10 ವರ್ಷಗಳು ಕಳೆದಿದ್ವು. ಡಾಕ್ಟರ್ ವಿಷ್ಣುವರ್ಧನ್ ರವರು ಭಾರತಿಯವರನ್ನ ಮದುವೆ ಆದದ್ದು 1975ರಲ್ಲಿ. ಹಾಗೆ 1983ರಲ್ಲಿ ಕನ್ನಡ ಸಿನಿಮಾ ರಂಗಕ್ಕೆ ಓರ್ವ ನಟಿಯ ಪರಿಚಯ ಆಗುತ್ತೆ. ಆ ನಟಿ ಬೇರಾರು ಅಲ್ಲ, ಬೆಂಕಿಯಲ್ಲಿ ಅರಳಿದ ಹೂ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯವಾದ್ರು ನಟಿ ಸುಹಾಸಿನಿರವರು. ನಟ ಕಮಲ್ ಹಾಸನ್ ರವರ ಅಣ್ಣನ ಮಗಳು ಇವರು. ಹಾಗೆ ಇವರು 1986ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರೊಂದಿಗೆ ಬಂಧನ ಎನ್ನುವಂತಹ ಸಿನಿಮಾದಲ್ಲಿ ಪ್ರಪ್ರಥಮ ಬಾರಿಗೆ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಆಗ ಇವರಿಬ್ಬರ ಒಂದು ಪೇರ್, ಅಂದ್ರೆ ಇವರಿಬ್ಬರ ಒಂದು ಜೋಡಿ ಸೂಪರ್ ಹಿಟ್ ಆಗುತ್ತೆ. ಕರ್ನಾಟಕ ಮಾತ್ರವಲ್ಲದೆ ಇಡೀ ದಕ್ಷಿಣ ಭಾರತದಲ್ಲೇ ಈ ಎರಡು ಒಂದು ಏನು ನಟ ನಟಿಯರಿದ್ದಾರೆ, ಇವರ ಜೋಡಿ ಹೆಸರನ್ನ ಮಾಡುತ್ತೆ. ಹಾಗೆ ವಿಷ್ಣುವರ್ಧನ್ ರವರು ಅವರ ಜೊತೆಗೆ ಎರಡನೇ ಹಾಗೂ ಮೂರನೇ ಸಿನಿಮಾವನ್ನ ಮಾಡುವ ಹೊತ್ತಿಗೆ ಇವರಿಬ್ಬರ ನಡುವೆ ಸಂಬಂಧವನ್ನ ಬೆಸೆದು ಬಿಟ್ಟಿರ್ತಾರೆ ಬಹಳಷ್ಟು ಜನ. ಆ ವಿಚಾರವಾಗಿ ಸಂದರ್ಶಕರು ಇವರನ್ನ ಕೇಳಿದಾಗ ಸಹನಟಿ ಇನ್ನೂ ಕೂಡ ಓದುತ್ತಾ ಇದ್ದಾರೆ, ಅವರ ಹೆಸರಿಗೆ ಮಸಿ ಬಳಿಯುವಂತ ಕೆಲಸ ಮಾಡಬೇಡಿ, ತನ್ನ ಬಗ್ಗೆ ಯಾವುದೇ ವಿಚಾರವಿದ್ರೂ ಕೂಡ ಅದನ್ನ ಭಾರತಿಯವರನ್ನ ಕೇಳಿ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಎಲ್ಲಿಯೂ ಕೂಡ ಅವರು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರನ್ನ ವ್ಯಕ್ತಪಡಿಸಲ್ಲ. ಏನಿದು ಒಬ್ಬ ನಟಿಯ ವಿಚಾರವಾಗಿ ಇಷ್ಟೊಂದು ನಮ್ಮ ಹತ್ರ ಕೇಳ್ತಿದ್ದಾರೆ ಅನ್ನೋ ಯಾವುದೇ ಮುಜುಗರನವನ್ನ ವ್ಯಕ್ತಪಡಿಸದೆ ಇದರ ಬಗ್ಗೆ ಅವರು ತನ್ನ ಹೆಸರಿಗೆ ಕಳಂಕ ಬರ್ತಾ ಇದೆ ಅನ್ನುವಂತಹ ವಿಚಾರವನ್ನ ಬದಿಗೊತ್ತಿ ಆಕೆಯ ಮೇಲೆ ಇದು ಯಾವ ರೀತಿಯಾದಂತಹ ದುಷ್ಪರಿಣಾಮ ಬೀರಬಹುದು, ಯಾಕಂದ್ರೆ ಆಕೆ ಇನ್ನೂ ಕೂಡ ಉದಯೋನ್ಮುಖ ಕಲಾವಿದೆ ಆಗ್ತಾ ಇದ್ದವರು, ಕೇವಲ 3-4 ಸಿನಿಮಾಗಳಲ್ಲಿ ಅಭಿನಯಿಸಿದ್ರು, ಇನ್ನೂ ಕೂಡ ಚಿಕ್ಕ ವಯಸ್ಸು, ಮೇಲಾಗಿ ಓದ್ತಾ ಇದ್ರು, ಇಂತಹವರಿಗೆ ಕೆಟ್ಟ ಹೆಸರು ಬರುತ್ತಲ್ಲ ಅಂತ ಹೇಳಿ ಆತ ಆಕೆಯನ್ನ ಪ್ರೊಟೆಕ್ಟ್ ಮಾಡಿದ್ರು ಅಲ್ಲಿಯೂ ಕೂಡ. ಅಂತಹ ಉದಾರ ಮನೋಭಾವ ಉಳ್ಳಂತಹ ವಿಷ್ಣುವರ್ಧನ್ ರವರಿಗೆ ಸುಹಾಸಿನಿಯವರನ್ನ ಜೊತೆ ಮಾಡಿ ಅವರಿಬ್ಬರ ನಡುವೆ ಗಾಳಿ ಸುದ್ದಿಯನ್ನ ಹಬ್ಬಿಸಿ ಬಿಟ್ಟಿತ್ತು ಅಂದಿನ ಮಾಧ್ಯಮಗಳು. ಈ ವಿಚಾರದ ಬಗ್ಗೆ ಸ್ವತಃ ವಿಷ್ಣುವರ್ಧನ್ ರವರೇ ಪತ್ರಿಕೆಯಲ್ಲಿ ಒಂದು ವಿವರಣೆಯನ್ನ ಕೂಡ ಕೊಟ್ಟಿದ್ರು. ಅವರಿಗೂ ಮತ್ತು ಅಂದ್ರೆ ವಿಷ್ಣುವರ್ಧನ್ ರವರಿಗೂ ಮತ್ತು ಸುಹಾಸಿನಿರವರಿಗೂ ಕೂಡ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ. ಅವರಿಬ್ಬರ ನಡುವೆ ಇದ್ದದ್ದು ಸ್ನೇಹ ಹಾಗೂ ಅವರಿಬ್ಬರು ಕೂಡ ಕಲಾವಿದರು. ಒಂದು ಸಿನಿಮಾದಲ್ಲಿ ಡೈರೆಕ್ಟರ್ ನಿರ್ದೇಶಕರು ಏನ್ ಹೇಳ್ತಾರೆ, ನಿರ್ಮಾಪಕರು ಏನನ್ನ ಹೇಳ್ತಾರೆ, ಅದನ್ನ ಮಾತ್ರ ಮಾಡೋದು ತಮ್ಮ ಕಾಯಕವಾಗಿತ್ತು. ಹಾಗೆ ಸಂದರ್ಶಕರು ಅವರನ್ನ ಕೇಳ್ತಾರೆ, ಈ ಸಿನಿಮಾಕ್ಕೆ ಸುಹಾಸಿನಿಯೇ ನಾಯಕಿ ಆಗ್ಬೇಕು ಅಂತ ಹೇಳಿ ನೀವು ಒತ್ತಾಯಿಸಿದ್ದೀರಿ ಅಂತ ಹೇಳಿದಾಗ ಅದಕ್ಕೂ ಕೂಡ ಬೇಸರವನ್ನ ವ್ಯಕ್ತಪಡಿಸದಂತಹ ವಿಷ್ಣುವರ್ಧನ್ ರವರು ಹೇಳ್ತಾರೆ, ಖಂಡಿತವಾಗಿಯೂ ನಾವು ಯಾರ ಮೇಲೂ ಕೂಡ ಹೇರಿಕೆಯನ್ನ ಹೇರಲ್ಲ, ಹೇರಿಕೆ ಹೇರೋದಕ್ಕೆ ನಾವ್ಯಾರು, ನಾವು ಕೂಡ ಸಿನಿಮಾ ರಂಗದಲ್ಲಿ ಒಬ್ಬ ಕೆಲಸಗಾರನಂತೆ ಕೆಲಸ ಮಾಡ್ತೀವಿ, ನಾವು ಯಾರನ್ನ ಕೂಡ ಸಿನಿಮಾಗೆ ಸೂಚಿಸುವಂತಹ ಅಧಿಕಾರವನ್ನ ಹೊಂದಿರೋದಿಲ್ಲ ಅಂತ ಹೇಳಿ ವಿಷಯವನ್ನ ಸ್ಪಷ್ಟಪಡಿಸ್ತಾರೆ. ಅಂದ್ರೆ ಬಹಳಷ್ಟು ಜನ ಇಂದಿಗೂ ಕೂಡ ಸುಹಾಸಿನಿ ಮತ್ತೆ ವಿಷ್ಣುವರ್ಧನ್ ರವರಿಗೆ ಸ್ನೇಹಕ್ಕಿಂತ ಮಿಗಿಲಾದಂತಹ ಒಂದು ಸಂಬಂಧ ಇದೆ, ಇಬ್ಬರ ಮಧ್ಯೆ ಏನೋ ಒಂದು ನಡೀತಾ ಇದೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಭಾರತಿಯವರೇ ಸ್ವತಃ ಈ ವಿಚಾರದ ಬಗ್ಗೆ ಕೂಡ ಅಂದಿನ ಮಾಧ್ಯಮಕ್ಕೆ ಹೇಳಿದ್ರು, ಅವರಿಬ್ಬರ ನಡುವೆ ಇರುವಂತದ್ದು ಕೇವಲ ಸ್ನೇಹ, ಇದಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧವನ್ನ ಕಲ್ಪಿಸಬೇಡಿ ಅಂತ ಹೇಳಿ ಕೇಳ್ಕೊಂಡಿದ್ರು. ಸ್ನೇಹಿತರೆ, ವಿಷ್ಣುವರ್ಧನ್ ರವರು ಜೀವನದಲ್ಲಿ ಬಹಳಷ್ಟು ನೋವನ್ನ ಅನುಭವಿಸಿದ್ರು. ಕೊನೆಗೆ ಇಂತಹ ಒಂದು ಹಣೆಪಟ್ಟಿಯೂ ಕೂಡ ಅವರ ಹೆಗಲೇರೋದಕ್ಕೆ ಕಾರಣವಾಗ್ತಾ ಇತ್ತು. ಇದಕ್ಕೆ ಭಾರತಿಯವರ ಮಧ್ಯಸ್ಥಿಕೆ ಹಾಗೂ ಸುಹಾಸಿನಿ ಹಾಗೂ ವಿಷ್ಣುವರ್ಧನ್ ರವರ ಸಮಯ ಪ್ರಜ್ಞೆಯಿಂದ ಆ ಒಂದು ಹೆಸರಿಂದ ವಿಮುಖರಾಗಲು ಸಾಧ್ಯವಾಯಿತು. ಈ ರೀತಿಯಾಗಿತ್ತು ವಿಷ್ಣುವರ್ಧನ್ ಹಾಗೂ ಭಾರತಿಯವರ ನಡುವಿನ ಗಾಸಿಪ್. ಇದ್ರ ಬಗ್ಗೆ ಅಥವಾ ಈ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.